Hi friends, welcome back my YouTube channel. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಗುಬ್ಬಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದೀಪಾವಳಿಯ ಸಂದರ್ಭದಲ್ಲಿ ಶಾಪ್ಗಳ ಪೂಜೆ ಮಾಡುವುದು ರೂಢಿಯಲ್ಲಿದ್ದ ಒಂದು ಆಚಾರ. ಅದೇ ರೀತಿ ಶಾಪ್ಗಳ ಪೂಜೆಯಲ್ಲಿ ನಾವು ಭೇಟಿಯಾಗಿದ್ವಿ. ಶಾಪ್ ಶಾಪ್ಗಳ ಪೂಜೆ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಯಾಕೆಂದ್ರೆ ಅವರು ಜೀವನಕ್ಕೋಸ್ಕರ ಯಾವ ಅಂಗಡಿಯನ್ನ ಹಾಕಿರ್ತಾರೋ ಆ ಅಂಗಡಿಗಳ ಪೂಜೆಯನ್ನ ಮಾಡ್ತಾರೆ, ಅಂದ್ರೆ ಶಾಪ್ಗಳ ಪೂಜೆಯನ್ನ ಮಾಡ್ತಾರೆ. ಈ ಪದ್ಧತಿ ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ ಅನ್ನೋಕ್ಕಿಂತ ಹಲವಾರು ವರ್ಷಗಳಿಂದ ಇವರು ನಡೆಸ್ಕೊಂಡು ಬರ್ತಾ ಇದ್ದಾರೆ, ಮುಂದೂ ಕೂಡ ನಡೆಸ್ಕೊಂಡು ಹೋಗ್ತಾರೆ. ನಮ್ಮ ಹಿಂದೂ ಸಂಪ್ರದಾಯಗಳಲ್ಲಿ ದೇವರಿಗೆ ಪೂಜೆಯನ್ನ ಮಾಡೋದು ವಿಶೇಷವೇನಲ್ಲ. ಆದರೆ ಶಾಪ್ಗಳಲ್ಲಿ ದೇವರುಗಳನ್ನ ಇಟ್ಟು ಆ ದಿನ ವರ್ಷದಲ್ಲಿ ಒಂದು ದಿನ ಪೂಜೆಯನ್ನ ಮಾಡೋದು ವಿಶೇಷವಾಗಿ ಇರುತ್ತೆ.
ಅವ್ರ ಎಂಥದಳು ಐಸ್ ಕ್ರೀಮು ನಂಗೆ ಕೊಚ್ಚ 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 ಬೇಜಾರು ಬಂತು ಮಾರಾಯ, ಸೀದಾ ಓಡ್ ಬಂದೆ ಆಚೆ ಬದಿ
ಯಾಕೆಂದ್ರೆ ಆ ಶಾಪ್ಗಳು ಮುಂದಿನ ದಿನಗಳಲ್ಲಿ ಒಳ್ಳೆಯ ಲಾಭದಾಯಕವಾಗಿರಲಿ
ಗಡ್ಬಡ ಅಂತ.
ಮತ್ತು ಇದನ್ನೇ ನಂಬಿಕೊಂಡಿರುವಂತ ಆ ಶಾಪಿನ ಓನರ್ಗಳು ಆ ಬದುಕನ್ನು ನಡೆಸಬೇಕಾಗಿದೆ.
ಆ ಬ- ಇದ್ರ ಎಂಥದಳು ಹಾಂ, ಆ ಸೇಬುನ ಸಣ್ಣ ಕಟ್ ಮಾಡಿ.
ಯಾಕೆಂದ್ರೆ ಒಂದು ವ್ಯಾಪಾರ ಮಾಡಬೇಕಾದ್ರೆ ಆ ವ್ಯಾಪಾರನೇ ದೈವ ಆಗಿರುತ್ತೆ. ಆ ವ್ಯಾಪಾರ ಮಾಡ್ತಿರುವಂತ ಜಾಗನೇ ನಮ್ಮ ನಮ್ಮ ದೈವವಾಗಿರುತ್ತೆ. ಆ ಜಾಗ ಮತ್ತು ಆ ವ್ಯಾಪಾರನ್ನ ನಾವು ಯಾವತ್ತು ಗೌರವಿಸ್ತೀವೋ ಆ ದಿನ ನಮಗೆ ಆ ವ್ಯಾಪಾರ ಕೈಗಿಡಿಯತ್ತಂತ ಹೇಳ್ಬೋದು. ಯಾವುದೇ ವ್ಯಾಪಾರ ಇರಲಿ, ನಾವು ಅದನ್ನ ಗೌರವಿಸ್ಬೇಕು. ಅಲಂಕಾರ ಏನೋ ತುಂಬಾ ಚೆನ್ನಾಗಿತ್ತು, ಎಲ್ಲೋ ಮದುವೆಗೆ ಬಂದಿದ್ವೇನೋ ಅನ್ನೋ ತರ ಇತ್ತು. ಇಲ್ಲಿ ಹಲವಾರು ರೀತಿಯ ಆ ಹಣ್ಣುಗಳನ್ನ ತಂದು ಕಟ್ ಮಾಡಿ ದೇವರಿಗೆ ಸಮರ್ಪಣೆ ಸಮರ್ಪಣೆ ಮಾಡಿ ಬಂದಂತ ಭಕ್ತಾದಿಗಳಿಗೆ ಹಂಚುತ್ತಾರೆ. ಅದೇ ರೀತಿ ಹಲವಾರು ಶಾಪ್ಗಳಲ್ಲಿ ಬೇರೆ ಬೇರೆ ತಿಂಡಿಗಳನ್ನ ಮಾಡ್ತಾರೆ. ಕೆಲವೊಂದು ಶಾಪ್ಗಳಲ್ಲಿ ಲಾಡ್ ಮಾಡಿದ್ರೆ ಕೆಲವೊಂದು ಶಾಪ್ಗಳಲ್ಲಿ ಆ ಹಾಯಗ್ರಗಳನ್ನ ಮಾಡ್ತಾರೆ. ಅದು ನೈವೇದ್ಯಕ್ಕೂ ಕೂಡ ಮಾಡ್ತಾರೆ, ಮತ್ತೆ ಬಂದಂತ ಭಕ್ತಾದಿಗಳಿಗೆ ಹಂಚ್ಲಿಕ್ಕೂ ಕೂಡ ಇದನ್ನ ಬಳಸ್ತಾರೆ. ಇಲ್ಲಿ ನಾವು ಹೋಗಿರೋ ಶಾಪ್ ಯಾವ್ದಪ್ಪ ಅಂದ್ರೆ ಅದು ಕೇಬಲ್ ನೆಟ್ವರ್ಕಿಂಗ್ ಶಾಪ್ ಆಗಿತ್ತು. ಕೇಬಲ್ ನೆಟ್ವರ್ಕಿಂಗ್ ಶಾಪ್ ಆಗಿರೋದ್ರಿಂದ ಆ ಕೇಬಲ್ ನೆಟ್ವರ್ಕಿಂಗ್ ನ ಎಲ್ಲ ಕೆಲವೊಂದು ಸಲಕರಣೆಗಳು ಪೂಜೆಯನ್ನ ಮಾಡ್ತಾರೆ. ಯಾವುದೇ ರೀತಿ ಪ್ರಾಬ್ಲಮ್ ಬರಬಾರ್ದು, ಕೇಬಲ್ ನೆಟ್ವರ್ಕಿಂಗ್ ಅಲ್ಲಿ ಯಾವುದೇ ಪ್ರಾಬ್ಲಮ್ ಬರಬಾರ್ದು ಅಂತ ಭಕ್ತಿಯಿಂದ ಬೇಡ್ಕೊಂಡು ಪೂಜೆಯನ್ನ ಮಾಡ್ತಾರೆ. ಹಾಗೆ ಆ ಅಲ್ಲಿ ಬಂದಂತ ಕೆಲವರು ಇಲ್ಲೇ ಗಾಡಿ ಪೂಜೆಯನ್ನು ಕೂಡ, ಇಲ್ಲೇ ವಾಹನಗಳ ಪೂಜೆಯನ್ನು ಕೂಡ ಇಲ್ಲೇ ಮಾಡಿಸ್ತಾರೆ. ಇವರು ಪ್ರತಿ ವರ್ಷದಿಂದಲೂ ನಡ್ಕೊಂಡು ಬಂದಂತ ಒಂದು ರೀತಿ ರಿವಾಜು. ವಾಹನಗಳ ಪೂಜೆಯನ್ನ ಅವರ ಒಂದು ಶಾಪಿನ ಮುಂದೆ ಇಟ್ಕೊಂಡು ಪೂಜೆ ಮಾಡುವಂತ ಒಂದು ಆ ರಿವಾಜನ್ನ ನಡ್ಕೊಂಡು ಬಂದಿದೆ. ಅದೇ ರೀತಿ ಪೂಜೆ ಪೂಜೆ ಅಂತೂ ಅದ್ದೂರಿಯಾಗಿ ನಡೀತು. ಪೂಜೆ ನಡೆಯುವ ಸಂದರ್ಭದಲ್ಲಿ ದೇವ ಒಳ್ಳೇದ್ ಮಾಡಪ್ಪ ಅಂತ ಎಲ್ಲರೂ ಬೇಡ್ಕೊಂಡ್ವಿ. ಅದೇ ರೀತಿ ಭಟ್ರು ಆರತಿಯನ್ನ ಬೆಳಗಿ ಆರತಿಯನ್ನ ನಮಗೂ ಕೂಡ ತೋರಿಸಿದ್ರು. ಅದೇ ರೀತಿ ದೇವರಿಗೆ ಪೂಜೆ ಮಾಡ ಆದ್ಮೇಲೆ ಆ ವಾಹನಗಳ ಪೂಜೆಯನ್ನು ಮಾಡ ಕೂಡ ಮಾಡ್ತಾರೆ. ವಾಹನಗಳ ಪೂಜೆ ಮಾಡಿ ಆ ಯಾವುದೇ ರೀತಿ ವಾಹನಗಳಿಂದ ಸಮಸ್ಯೆ ಬರಬಾರದು ಅಂತ ಕೇಳ್ಕೊಳ್ತಾರೆ. ಪೂಜೆ ಎಲ್ಲ ಆದ್ಮೇಲೆ ನಾವು ಸ್ವೀಟ್ ತಿಂದ್ವಿ. ಸ್ವೀಟ್ ಅಂತೂ ಬಹಳ ತುಂಬಾ ಚೆನ್ನಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷನೂ ದೀಪಾವಳಿಯ ಶಾಪ್ ಪೂಜೆ ಮುಗೀತು. ಫ್ರೆಂಡ್ಸ್, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಮ್ಮ ಮುಂದಿನ ವಿಡಿಯೋದೊಂದಿಗೆ ನಾವು ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀವಿ. ನಮಸ್ಕಾರ.